ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ರಾಜ್ಯದ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದು, ಪಂಚ ಗ್ಯಾರಂಟಿ ಯೋಜನೆಗೆ 1 ಲಕ್ಷ ಕೋಟಿ ರೂಪಾಯಿ ಖರ್ಚಾಗಿದೆ. ಈ ಯೋಜನೆ ಯಾವುದೇ ಕಾರಣಕ್ಕೂ ಸ್ಥಗಿತಗೊಳ್ಳುವುದಿಲ್ಲ ಎಂದು ಗ್ಯಾರಂಟಿ ಯೋಜನೆಯ ರಾಜ್ಯ ಉಪಾಧ್ಯಕ್ಷ SR Patil ಹೇಳಿದರು. ಅವರು ಶಿರಸಿಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು.
ಕಾಂಗ್ರೆಸ್ ಪಕ್ಷವು ಚುನಾವಣಾ ಪೂರ್ವದಲ್ಲಿ 5 ಗ್ಯಾರಂಟಿ ಯೋಜನೆಗಳ ಕಾರ್ಡ್ ನೀಡಿತ್ತು. ಆ ವಿಚಾರದಲ್ಲಿ ಅನೇಕ ಟೀಕೆಗಳು ವ್ಯಕ್ತವಾಗಿ ವಿರೋಧ ಪಕ್ಷದವರು ಇದು ಕಾರ್ಯರೂಪಕ್ಕೆ ಬರೋದಿಲ್ಲ ಎಂದು ಹೇಳಿದ್ರು. ಆದರೆ ರಾಜ್ಯದ ಜನತೆ ಬಹುಮತ ನೀಡಿ ಆಶೀರ್ವಾದ ಮಾಡಿದ ನಂತರ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ. ಆ ಮೂಲಕ ಪ್ರತಿ ಮನೆಗೆ ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ನೀಡ್ತಾ ಇದೆ. ಇದರಿಂದ ರಾಜ್ಯದ ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಇದೆ. ಕೇಂದ್ರ ಸರ್ಕಾರ ಕೇವಲ 2,000 ಮಾತ್ರ ನೀಡ್ತಾ ಇದೆ. ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ ಎಂದು ಅವರು ಹೇಳಿದರು. ಇನ್ನು ಕಳೆದ 5.5 ತಿಂಗಳಿನಿಂದ ನಿರಂತರ ಮಳೆ ಸುರಿತಾ ಇರೋದ್ರಿಂದ ರಸ್ತೆ ಹಾಳಾಗಿದೆ. ಆದಷ್ಟು ಶೀಘ್ರವಾಗಿ ರಸ್ತೆ ಕಾಮಗಾರಿ ಪ್ರಾರಂಭ ಆಗಲಿದೆ. ಸ್ಥಳೀಯ ಶಾಸಕ ಭೀಮಣ್ಣ ನಾಯ್ಕ್ ಸಚಿವರು ಹಾಗೂ ಅಧಿಕಾರಿಗಳನ್ನ ಸಂಪರ್ಕಿಸಿ ಅನುದಾನ ಮಂಜೂರಿ ಮಾಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ರಸ್ತೆಗಳು ದುರಸ್ತಿಯಾಗಲಿದೆ ಎಂದು ಭರವಸೆ ನೀಡಿದರು.
ಚುನಾವಣೆ ಪೂರ್ವದಲ್ಲಿ 2023ರ ಚುನಾವಣೆ ಪೂರ್ವದಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳ ಬಗ್ಗೆ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿತ್ತು. ಆ ಒಂದು ವಿಚಾರದಲ್ಲಿ ಆ ಸಮಯದಲ್ಲಿ ಅನೇಕವಾದಂಥ ಟೀಕೆ ಟಿಪ್ಪಣಿಗಳು ಬಂದು ಇವು ಯಾವೂ ಕೂಡ ಕಾರ್ಯರೂಪಕ್ಕೆ ಬರೋದಿಲ್ಲ, ಕೇವಲ ಚುನಾವಣೆ ಭಾಷಣ ಆಗಿ ಹೋಗ್ತವೆ ಅಂತ ಹೇಳಿ. ಏನು ನಮಗೆ ಜನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಟ್ಟರು. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹಾಗೂ ಸಂಪುಟದ ಎಲ್ಲ ಸಚಿವರು ಕೂಡಿ ಏನು ಮುಖ್ಯಮಂತ್ರಿ ಪದಗ್ರಹಣ ಆದ ದಿವಸವೇ ಕೂಡ ಈ 5 ಗ್ಯಾರಂಟಿಗಳನ್ನು ಆದಷ್ಟು ಬೇಗನೆ ಕಾರ್ಯರೂಪಕ್ಕೆ ತರ್ತೀವಿ ಅನ್ನುವ ಒಂದು ನಿರ್ಣಯವನ್ನು ಕೈಗೊಂಡು ಆ ದಿಶೆಯಲ್ಲಿ ಸ್ವಲ್ಪ ದಿವಸಗಳಲ್ಲಿ ಶಕ್ತಿ ಯೋಜನೆ ಪ್ರಾರಂಭ ಆಯಿತು, ಗೃಹಜ್ಯೋತಿ ಪ್ರಾರಂಭ ಆಯಿತು, ಅನ್ನಭಾಗ್ಯ ಪ್ರಾರಂಭ ಆಯಿತು, ಗೃಹಲಕ್ಷ್ಮಿ ಕೂಡ ಪ್ರಾರಂಭ ಆಯಿತು, ಕೊನೆಗೆ ನಮ್ಮ ಯುವ ನಿಧಿ ಕೂಡ ಪ್ರಾರಂಭ ಆಯಿತು. ನಾವು ಏನು ಮಾತು ಕೊಟ್ಟಿದ್ದು, ಆ ಮಾತು ಕೊಟ್ಟ ಪ್ರಕಾರ ಕಳೆದ ತಿಂಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಸಭೆಯನ್ನ ಕರೆದಿದ್ರು. ಆ ದಿವಸ ನಮ್ಮ ಫೈನಾನ್ಸ್ ಸೆಕ್ರೆಟರಿ ಮತ್ತು ಚೀಫ್ ಸೆಕ್ರೆಟರಿ ಎಲ್ಲರೂ ಕೂಡ ಇದ್ರು. ಅವತ್ತಿನ ದಿವಸನೇ 1 ಲಕ್ಷ ಕೋಟಿ ಇಲ್ಲಿವರೆಗೆ ನಮ್ಮ 5 ಯೋಜನೆಗಳ ಮೂಲಕವಾಗಿ ಖರ್ಚಾಗಿರುವಂತಹ ಹಣ ರಾಜ್ಯ ಸರ್ಕಾರದಿಂದ 1 ಲಕ್ಷ ಕೋಟಿ ಅವತ್ತಿನ ದಿವಸ ಖರ್ಚಾಗಿದೆ. ಫೈನಾನ್ಸ್ ಸೆಕ್ರೆಟರಿ ಎದುರಿಗೆ ಅಲ್ಲೇ ಲೆಕ್ಕ ತರ್ತಾರೆ. ಸೊ ಹೀಗೆ ಅನೇಕ ವಿಚಾರಗಳನ್ನ ಇವತ್ತಿನ ದಿವಸ ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ವಿಶೇಷವಾಗಿ ಏನು ಮೊದಲು ಬಸ್ ಇರಲಿಲ್ಲ, ಹೊಸ ಬಸ್ ನಾವು ಹೊಸದಾಗಿ ಕೊಡಿಸಿದ್ದೀವಿ. ಡ್ರೈವರ್ ಕಂಡಕ್ಟರ್ ಯಾರೂ ಕೂಡ ಅವರು ಅಪಾಯಿಂಟ್ಮೆಂಟ್ ಮಾಡಿರಲಿಲ್ಲ 4 ವರ್ಷದಲ್ಲಿ, ಮತ್ತು ಒಂದು ಬಸ್ಸು ಕೂಡ ಖರೀದಿ ಮಾಡಿರಲಿಲ್ಲ. ಈಗೆಲ್ಲ ಬಸ್ಸು, ಹೊಸ ಬಸ್ಸು ಕೊಡಿಸಿದ್ದೀವಿ, ಕಂಡಕ್ಟರ್ ಡ್ರೈವರ್ ಕೂಡ ಅಪಾಯಿಂಟ್ಮೆಂಟ್ ಮಾಡಿಸಿದ್ದೀವಿ. ಇನ್ನೂ ಹೆಚ್ಚಿನ ಬಸ್ಸುಗಳನ್ನು ಆದಷ್ಟು ಬೇಗನೆ ಕೊಡಿಸ್ತೀವಿ. ಮತ್ತು ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಏನು ಯೋಜನೆ ಇದೆ, ಗೃಹಲಕ್ಷ್ಮಿ ಯೋಜನೆ ಮೂಲಕವಾಗಿ ಅನೇಕ ಜನ ಬಡತನ ರೇಖೆಗಿಂತ ಇವತ್ತಿನ ದಿವಸ ಮೇಲ್ ಬಂದಿದ್ದಾರೆ. ತಾವು ನೋಡಿರ್ಬೋದು, ಕರ್ನಾಟಕ ರಾಜ್ಯದ ಪರ್ ಕ್ಯಾಪಿಟಾ ಇನ್ಕಮ್ ಬೇರೆ ಎಲ್ಲ ರಾಜ್ಯಕ್ಕಿಂತಲೂ ಕೂಡ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನಕ್ಕಿದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮ 5 ಗ್ಯಾರಂಟಿ ಯೋಜನೆ. ಈ 5 ಗ್ಯಾರಂಟಿ ಯೋಜನೆಗಳ ಮೂಲಕವಾಗಿ ಜನರು ತಮ್ಮಲ್ಲಿರುವಂಥ, ತಮಗೆ ಬರುವಂಥ ಅನುಕೂಲತೆಗಳನ್ನು ಒಳ್ಳೆ ರೀತಿಯಿಂದ ಉಪಯೋಗ ಮಾಡ್ತಾರೆ.
ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಸತೀಶ್ ನಾಯಕ್, ಉಪಾಧ್ಯಕ್ಷ ನಾಗರಾಜ್ ಮುರುಡೇಶ್ವರ, ಶಿರಸಿ ತಾಲೂಕಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷೆ ಸುಮಾ ಉಗ್ರಾಣ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಸಚಿವೆ ಇನ್ನೂ ಮುಂದೆ ಹೋಗಿ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಕೂಡ ಒಂದು ಏನು ಗೃಹಲಕ್ಷ್ಮಿ ಸಂಘವನ್ನು ಮಾಡಬೇಕು ಅಂತ ಹೇಳಿ, ಸೊಸೈಟಿ ಮಾಡಬೇಕಂತ ಹೇಳಿ ಇವತ್ತಿನ ದಿವಸ ಮೊನ್ನೆ ತಾನೇ ಎಲ್ಲ ತಯಾರಿ ಮಾಡಿದ್ದಾರೆ. ಒಂದೊಂದು ಜಿಲ್ಲೆಯಲ್ಲಿ 65 ಜನರಿಗೆ ಇವತ್ತು ಸದಸ್ಯರನ್ನಾಗಿ ಮಾಡಿದ್ದಾರೆ. ಒಂದೊಂದು ಮೊದಲು ರಾಜ್ಯ ಮಟ್ಟದಲ್ಲಿ ಆ ಒಂದು ಸೊಸೈಟಿ ಪ್ರಾರಂಭ ಆಗ್ತದೆ. ಆ ಸೊಸೈಟಿಯನ್ನ ಬ್ಯಾಂಕ್ ಮಾಡಬೇಕು ಅಂತ ಹೇಳಿ ಅವರು ಈಗಾಗಲೇ ಕಲ್ಪನೆಯನ್ನು ಮಾಡಿಕೊಂಡಿದ್ದಾರೆ.
ಏನು ಈ ಮೈಕ್ರೋ ಫೈನಾನ್ಸು ಈ ಮೂಲಕವಾಗಿ ಅದು ಶೋಷಣೆ ಆಗ್ತಾ ಇತ್ತು ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಶೋಷಣೆ ಆಗಬಾರ್ದು ಅಂತ ಹೇಳಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ 3 ಲಕ್ಷ ರೂಪಾಯಿವರೆಗೆ ಸಾಲ ಕೊಡಬೇಕು ಅಂತ ಹೇಳಿ ಅವರು ಈ ಒಂದು ಯೋಜನೆಯನ್ನ ಮೊನ್ನೆ, ನಿನ್ನೆ ಬಿಟ್ಟು ಮೊನ್ನೆ ತಾನೇ ಅದನ್ನೆಲ್ಲ ಚರ್ಚೆ ಮಾಡಿ ಈ ಬಗ್ಗೆ ಈಗಾಗಲೇ ಮುಂದುವರೆದಿದ್ದಾರೆ. ಆದಷ್ಟು ಬೇಗನೆ ಅದು ಒಂದು ಕಾರ್ಯಕ್ರಮ ಕೂಡ.